ನಾವು ಇದು Halli TVದು ನೋಡಿ ಬಂದ್ವಿ. ದೇವ್ರ ದರ್ಶನ ಮಾಡೋಣ ಅಂತ ಬಂದ್ವಿ, ಖುಷಿ ಆಯಿತು ಮಾಡುವಾಗ ಬಂದಾಗ. ಆಮೇಲೆ ಅವರು ಸ್ವಾಮಿಯವ್ರ ಹತ್ರ ಕೇಳಿದ್ವಿ, ಪ್ರಸಾದ ಕೇಳಿದ್ವಿ. ಅವಾಗ ಇಷ್ಟು ಜನ ಇರಲಿಲ್ಲ ನಾವು ಬರುವಾಗ, ಸ್ವಲ್ಪ ಜನ ಇದ್ದರು, ಪರವಾಗಿಲ್ಲ, ನಮಗೆ ಬೇಗ ಬೇಗ ಹೇಳಿಕೆ ಆಯಿತು. ಇದು ಡೇ ಬೈ ಡೇ ತುಂಬ ಜನ ಬರ್ತಾ ಇದ್ದಾರೆ ಇವಾಗ, ಖುಷಿ ಆಗ್ತಾಯಿದೆ.
ವಿಜಯ್ ಕಾಳಿ ಬಸಪ್ಪ ಪವಾಡನ ದೇವಸ್ಥಾನ ಅನ್ನೋದು ನನಗೆ ಯಾರೋ ಒಬ್ರು ಹೇಳಿದರು, ಬಂದಿದ್ದೆ. ಬಂದ ಮೇಲೆ ಒಂದು ಎರಡು ಬಾರಿ ಬಂದು ಮೂರನೇ ಬಾರಿ ಈಗ ಬಂದಿರೋದು. ಮೊದಲನೇ ಬಾರಿ ಬಂದಾಗಲೇ ಒಂಥರ ಕುತೂಹಲ ಆಯಿತು, ಎರಡನೇ ಬಾರಿ ಬಂದಾಗ ನನಗೆ ಮನಸ್ಸು ಶಾಂತಿ ಆಯಿತು. ಈಗ ಮೂರನೇ ಬಾರಿನೂ ಬಂದಿದ್ದೀನಿ, ಒಳ್ಳೆಯದಾಗುತ್ತೆ ಅಂತ ನಂಬಿಕೆ ಇಟ್ಟಿನಿ. ದೇವ್ರ ಮೇಲೆ ಭಕ್ತಿ ಇದ್ದರೆ ಅದನ್ನು ಆ ಒಳ್ಳೇದಾಗುತ್ತಾ ಅನ್ನೋ ಭರವಸೆ ಇಟ್ಟು ಬಂದು ಬರಲೇಬೇಕು.
ಈಗ ಎಣ್ಣೆ ಕುಡಿಯೋದು ಬಿಟ್ಮೇಲೆ ಆರಾಮಾಗಿ ಮನೆ ಮಂದಿ ಎಲ್ಲ ಖುಷಿಯಾಗವ್ರೆ. ಅದು ಇವರಿಂದಾಗಿ ಇಲ್ಲಿಗೆ ಬಂದದ್ದು, ಅಲ್ಲಿಂದ ಈಗ ಸರಿಯಾಗಿ ನಿಂತಿರೋದು.
ನಾನು ಈ ದೇವಸ್ಥಾನಕ್ಕೆ ಒಂದು 3 ವರ್ಷದಿಂದ ಬರ್ತಾಯಿದ್ದೀನಿ. ನಾನು ಫಸ್ಟಲ್ಲಿ ಬಂದು ದಾರಿಯಲ್ಲಿ ನಿಂತ್ಕೊಂಡು ನಮ್ಮ ಮನೆಯವ್ರು ಮಾತ್ರ ಒಳಗಡೆ ಬಂದು ಹೋಗ್ತಾಯಿದ್ರು. ನಾನು ಅವತ್ತು ಒಳಗಡೆ ಬಂದಿರಲಿಲ್ಲ. ಅದಾದ ಮುಂದಿನ ವಾರಕ್ಕೇ ಅದೇನು ಅದು ಯಾವ ಶಕ್ತಿ ಬಂದು ನಾನು ದೇವಸ್ಥಾನ ಒಳಗಡೆ ಕರ್ಕೊಬತ್ತೋ, ನಾನು ಅವತ್ತು ಬಂದಾಗಿಂದ ರೆಗ್ಯುಲರಾಗಿ ದೇವಸ್ಥಾನಕ್ಕೆ ಬರ್ತಾಯಿದ್ದೀನಿ.
ಅವ್ರು ಬಂದ ತಕ್ಷಣ ಹೇಳ್ಬಿಡ್ತಾರೆ, ನಿಮ್ದು ಒಳ್ಳೇದಾಗ್ತಾಯಿದೆ ಅಂದ್ಬಿಟ್ಟು ಅದರಿಂದ ನಂಬಿಕೆ ಆಗಿದೆ.
ಕೋರ್ಟ್ ಕಚೇರಿ ಕೆಲಸಗಳೇ ನಡೀತಿಲ್ಲ. ಲಾಯರ್ ಮುಖಾಂತರ ಹಲವಾರು ಕಡೆ ತಿರುಗಾಡಿದ್ದೀವಿ, ಹಲವಾರು ಲಾಯರು ಜಡ್ಜ್ ಹತ್ರ ಹೋಗಿದ್ದೀವಿ, ನಮಗೆ ಕೆಲಸನೇ ಆಗಿಲ್ಲ. ಕೋರ್ಟಿನ ಸಮಸ್ಯೆ ಬಹಳ ವರ್ಷಗಳಿಂದ ಕಳೀತಿರ್ಲಿಲ್ಲ, ಆ ಜಾಗದಿಂದ ಇತ್ಯರ್ಥನೇ ಆಗಿಲ್ಲ ಅನ್ನುವಂಥವ್ರು ಈ ಜಾಗಕ್ಕೆ ನಂಬಿ ಭಕ್ತಿಯಿಂದ ಬಂದು ಹೋದರೆ ಖಂಡಿತ ಅದು ಆಗಿರುವಂಥದ್ದು ಸಾಕಷ್ಟು ಉದಾಹರಣೆಗಳಿದ್ದಾವೆ. ಸಾಕಷ್ಟು ಭಕ್ತಾದಿಗಳು ಕೂಡ ಈ ವಿಡಿಯೋದಲ್ಲಿ ಹೇಳಿದ್ದಾರೆ.
ಯಾವ ರೀತಿ ಕಷ್ಟ ಪರಿಹಾರ ಅದು ಉದಾಹರಣೆ ಹೇಳ್ಬೋದಾ? ಅಂದರೆ ಕೋರ್ಟ್ ಕಚೇರಿ ಆರೋಗ್ಯದಲ್ಲಿ ಆ ಥರ.
ಕೋರ್ಟಲ್ಲಿ ಇಂಥ ಸಮಸ್ಯೆ ಇದೆ, ನಾವು ಇಷ್ಟು ವರ್ಷಗಳಿಂದ ಕೋರ್ಟಲ್ಲಿ ಅಲ್ದಾಡಿದ್ದೀವಿ, ಇಲ್ಲಿ ಬಂದಮೇಲೆ ಪರಿಹಾರ ಆಗಿದೆ ಅಂತ ಹೇಳಿರುವಂಥದ್ದು ಉಂಟು. ಆರೋಗ್ಯ ಬಾಧೆಯಿಂದ ಸಾಕಷ್ಟು ನರಳಿದೀವಿ, ಎಲ್ಲ ಕಡೆ ಹೋಗಿ ಬಂದಿದ್ದೀವಿ. ತಿರುಗಾಟದಿಂದ ನಮಗೆ ತುಂಬ ವರ್ಷದಿಂದ ತಲೆನೋವಿತ್ತು, ತುಂಬ ವರ್ಷದಿಂದ ಆರೋಗ್ಯದಲ್ಲಿ ನಾವೆಲ್ಲ ಕಡೆ ಹೋಗಿ ತೋರಿಸಿದ್ರು ಕೂಡ ಪರಿಹಾರನೇ ಆಗಿಲ್ಲ ಅನ್ನುವಂಥವ್ರಿಗೆ ಖಂಡಿತ ಪರಿಹಾರ ಆಗಿರುವಂಥದ್ದಿದೆ.
ಓಕೆ, ಇಲ್ಲಿ ಕವಡೆ ಶಾಸ್ತ್ರದ ಮುಖಾಂತರ ಹೇಳ್ತೀರಾ, ಜೊತೆಗೆ ಹೂವು ಕೇಳೋಂಥದ್ದು ಬಸವಣ್ಣಂದಿದೆ.
ಕವಡೆ ಶಾಸ್ತ್ರನ ನೋಡೋಕ್ಕಿಂತ ಮೊದಲೇ, ಅಂದರೆ ಕವಡೆ ಹಾಕೋಕ್ಕಿಂತ ಮೊದಲೇ ಇಂಥ ಸಮಸ್ಯೆಗೆ ಬಂದಿರಿ, ಇಂಥ ಸಮಸ್ಯೆ ಹೊತ್ತು ಬಂದಿದ್ದೀರಿ, ಇಂಥ ಕಡೆ ಇಂಥ ಸಮಸ್ಯೆ ಇದೆ, ಇಂಥದ್ದು ಇಷ್ಟು ದಿನದಲ್ಲಿ ಪರಿಹಾರ ಆಗುತ್ತೆ ಅಂತ ನೋಡಿ ಹೇಳಿ ಪರಿಹಾರನೂ ಕೂಡ ನಾವೇ ಮಾಡಿಕೊಡ್ತೀವಿ. ನಂಬಿಕೆ ಭಕ್ತಿ ಇಟ್ಟು ಬರಬೇಕು.
ಓಕೆ, ಒಂದ್ಸಲ ಇರೋದೇ ನೀವು ಫಸ್ಟೇ ಹೇಳ್ಬಿಡ್ತೀರಾ ಇಂಥ ವಿಚಾರಕ್ಕೆ ಬಂದಿದ್ದೀರಾ ಅಂತ.
ಹೌದು, ಖಂಡಿತ. ಇಂಥ ವಿಚಾರಕ್ಕೆ ಬಂದಿದ್ದೀರ ಅಂತೇಳಿ ಕವಡೆ ಆಗ್ತಿದ್ದಂಗೆ ನಾವು ಇಂಥ ವಿಚಾರಕ್ಕೆ ಬಂದಿದ್ದೀರಿ. ಕೆಲವರು ಮದುವೆ ಅಂತ ಬಂದಿರ್ತಾರೆ, ಕೆಲವರು ಮದುವೆಗೋಸ್ಕರನೇ ಬಂದಿರಿ, ಕೆಲವರು ಆರೋಗ್ಯ ಬಾಧೆ ಇದೆ ಆರೋಗ್ಯಕ್ಕೋಸ್ಕರನೇ ಬಂದಿದ್ದೀರಿ, ಕೆಲವರು ಮಕ್ಕಳಿಲ್ಲ ಅಂತೇಳಿ ಬಂದಿರೋರು ಉಂಟು, ಯಾವ ಮಕ್ಕಳಿಲ್ಲ ಅನ್ನೋದಕ್ಕೆ ಬಂದಿದ್ದೀರಿ ಅಂತ ಹೇಳಿರುವಂಥದ್ದು ಸಾಕಷ್ಟು ಉದಾಹರಣೆಗಳು ಇವೆ.
ಆ ಥರದಲ್ಲಿ ಯಾವ ರೀತಿ ಪರಿಹಾರ ಮಾಡೋಕ್ಕಾಗುತ್ತೆ?
ಖಂಡಿತ ಇಷ್ಟು ದಿನದಲ್ಲಿ ಪರಿಹಾರ ಆಗ್ತತೆ, ಇಷ್ಟು ದಿನದಲ್ಲಿ ಈ ಥರ ಸಮಸ್ಯೆ ಇದೆ, ಈ ಸಮಸ್ಯೆ ಇಷ್ಟು ವರ್ಷ ಇಷ್ಟು ತಿಂಗಳಲ್ಲಿ ಕಳೆಯುತ್ತೆ, ಇಷ್ಟು ವರ್ಷದಿಂದ ಕಳೆದೇ ಹೋದ ಸಮಸ್ಯೆ ಇಂಥ ದಿನದಲ್ಲಿ ಕಳೆಯುತ್ತೆ ಅನ್ನುವಂಥದ್ದು ನೋಡಿ ಹೇಳುವಂಥದ್ದು ಒಂದು ವಿಶೇಷ.
ಇಲ್ಲಿ ಅಡ್ರೆಸ್ ಎಲ್ಲಿ ಬರುತ್ತೆ ಈ ಜಾಗದಲ್ಲಿ?
Mandya ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಳ್ಳಿ ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ. ಇದು ಮಂಗಳವಾರ, ಶುಕ್ರವಾರ, ಭಾನುವಾರ ಈ 3 ದಿನದಲ್ಲಿ ಬೆಳಿಗ್ಗೆ 8ರಿಂದ ಸಂಜೆ 4 ತನಕ ಇರುತ್ತೆ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಪ್ರತ್ಯಂಗಿರ ಹೋಮ ಮತ್ತು ಹೂ ಕೇಳುವಂಥವ್ರು ಮತ್ತು ದರ್ಶನ ಮಾಡಿ ಈ ಜಾಗದಲ್ಲಿ ಬಂದು ದರ್ಶನ ಮಾಡೋದ್ರು ಸಾಕು, ಖಂಡಿತ ಆ ಕೆಲಸಗಳು ಆಗಿದ್ದಾವೆ ಅಂತೇಳಿ ಹಲವಾರು ಭಕ್ತಾದಿಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದ್ದಾರೆ ಹೊರತು ಯಾವ ವ್ಯಕ್ತಿ ನಂಬಿಕೆ ಭಕ್ತಿ ಇಟ್ಟು ಬರ್ತಾರೋ ಅವರು ಖಂಡಿತ ವಿಜಯಕಾಳಿ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತೆ.
ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಿತ್ತು, ಆರೋಗ್ಯ ನನಗೆ ಸುಧಾರಿಸಿದೆ. ದೇವ್ರ ಮೇಲೆ ತುಂಬ ನಂಬಿಕೆ ಇದೆ ನಮಗೆ. ನಾವು ನಮ್ಮ ಯಜಮಾನರು ಇಬ್ಬರು ಸಹ ಬೆಂಗಳೂರಿಂದ ಬಂದಿದ್ದೀವಿ ನಾವು.
ಈ ದೇವಸ್ಥಾನಕ್ಕೆ ಬಂದಮೇಲೆ ನಮಗೆ ಒಳ್ಳೆಯದಾಗಿದೆ. ಎಲ್ಲರೂ ಬರ್ರಿ, ಚೆನ್ನಾಗಾಗುತ್ತೆ, ಚೆನ್ನಾಗಿ ಒಳ್ಳೆಯದಾಗಲಿ ಅಂತ ನಾವು ಎಲ್ಲರೂ ಬೇಡ್ಕೊತೀವಿ.
ಹಾಂ, ಒಳ್ಳೆಯದಾಗಿದೆ ನನಗೆ. ತಲೆನೋವು ಕಡಿಮೆ ಆಗಿದೆ, ಬೆನ್ನೋವು ಕಡಿಮೆ ಆಗಿದೆ. ಆಮೇಲೆ ಆರೋಗ್ಯ ಊಟದಲ್ಲಿ ಪದೇ ಪದೇ ವಾಂತಿ ಆ ಥರ ಆಗ್ತಾಯಿತ್ತು, ಅದು ಕಡಿಮೆ ಆಗಿದೆ. ಆಮೇಲೆ ತೋಟದ ವಿಚಾರದಲ್ಲಿ ತುಂಬ ಸ್ವಲ್ಪ ಭಾಳ ಇದು ಕಷ್ಟ ಇತ್ತು. ಅದು ಮೊನ್ನೆ ರೀಸೆಂಟಾಗಿ ಒಂದು ವಾರದಿಂದ ಅದು ಅಂದ್ಕೊಂಡಿದ್ದು ಅದು ಆಯಿತು. ಅದು ಇದರಿಂದ ಒಟ್ಟು ತುಂಬ ಒಳ್ಳೆಯದಾಗಿದೆ. ನಾವು ನಮ್ಮ ದೇವಿ ಎಲ್ಲಿ ತನಕ ನಡೆಸ್ಕೊಡ್ತಾಳೋ ಅಲ್ಲಿ ತನಕ ನಾವು ಅವಳ ಸೇವೆ ಮಾಡೇ ಮಾಡ್ತೀವಿ. ನೀವು ಎಲ್ಲ ನೋಡ್ತಾ ಇರೋರು, ನೀವು ದಯವಿಟ್ಟು ಇಲ್ಲಿಗೆ ಬರ್ರಿ, ನಿಮ್ಮ ಕಷ್ಟ ಏನಾದರೂ ಇದ್ದರೆ ಹೇಳ್ಕೊಳ್ಳಿ, ಎಲ್ಲ ಪರಿಹಾರ ಮಾಡ್ತಾರೆ ಗುರೂಜಿ ಆಗಲಿ ಕಾಳಿಕಾಂಬ ತಾಯಿ. ಆದರೆ ಗುರೂಜಿಗೆ ಭೇದ ಭಾವ ಇಲ್ಲ, ಸಾಹುಕಾರು ಇದು ಬಡವರು ಇವ್ರನ್ನ ಫಸ್ಟ್ ಕರಿಬೇಕು, ನಾನು ಫಸ್ಟ್ ಲಾಸ್ಟ್ ಮಾಡೋಕು ಅಂತ ಅವ್ರು ಯಾವತ್ತೂ ಅಂದ್ಕೊಂಡಿಲ್ಲ. ಎಲ್ಲರೂ ನನ್ನ ಒಂದೇ, ನನ್ನ ತಾಯಿ ಸನ್ನಿಧಿ ಬಂದ ಮೇಲೆ ಎಲ್ಲರೂ ನಮ್ಮ ಮಕ್ಕಳೇ ಅಂತ ಆ ಥರ ತಿಳ್ಕೊಂಡಿದ್ದಾರೆ.
ನಮ್ಮ ಯಜಮಾನ್ರು ಫಸ್ಟು ಸಿಕ್ಕಾಪಟ್ಟೆನೇ ಕುಡಿತಾಯಿದ್ರು. ನಮ್ಮ ಯಜಮಾನ್ರು ಬಂದು ಹೋಟೆಲ್ ಮಾಡ್ತಾಯಿದ್ರು. ಹೋಟೆಲಲ್ಲೂ ಕೂಡ ಹೋಟೆಲ್ ವ್ಯವಹಾರನೂ ಸರಿಯಾಗಿ ಮಾಡ್ತಾಯಿರಲಿಲ್ಲ. ಬೆಳಗಿನ ಜಾವ 3 ಗಂಟೆಗೆ ಹೊರಟೋಗ್ಬಿಡ್ತಾಯಿದ್ರು ಕುಡಿಯೋದಕ್ಕೆ. ಮನೇಲಂತೂ ಸಿಕ್ಕಾಪಟ್ಟೆ ಕಷ್ಟ ಆಗೋಗಿತ್ತು. ಕೊನೆಗೆ ಹೆಂಗೆ ಅಂತಂದರೆ ಏನಾದ್ರು ಮಾಡ್ಕೊಂಡು ಸತ್ತೋಗ್ಬಿಡಮ್ಮ ಅನ್ನೋಷ್ಟು ಇದಾಗ್ಬಿಟ್ಟಿತ್ತು. ಆಮೇಲೆ ಇದೇ ಥರ ಇಲ್ಲಿ ಬಂದ್ಬಿಟ್ಟು ಕನಸಲ್ಲಿ ಒಂದು ಸತಿ ದೇವಿ ಬಂದು ಹೇಳಿದ್ಲು, ನಿನ್ನ ಕಷ್ಟ ನೋಡೋಕ್ಕಾಗ್ತಿಲ್ಲ ಕಣವ್ವ, ನನ್ನ ಸನ್ನಿಧಿಗೆ ಬಾ, ನಿನ್ನ ಗಂಡ ಕುಡಿಯೋದು ಬಿಡಿಸ್ತೀನಿ, ಪ್ರತಿಯೊಂದು ನಿಂಗೆ ಒಳ್ಳೇದು ಮಾಡ್ಕೊಂಡು ಹೋಗ್ತೀನಿ ಅಂತಂದರು. ಅದೇ ಥರ ಹೋದ ಭಾನುವಾರ ಬಂದೆ. ಹೋದ ಭಾನುವಾರ ಬಂದ್ಬಿಟ್ಟು ಇದು ಬಸವನ ಹತ್ರ ನಮ್ಮ ಯಜಮಾನ್ರನ್ನ ಬಿಟ್ವಿ. ಇಲ್ಲಿಂದ ಕರೆಕ್ಟಾಗಿ ಒಂದು ವಾರ ಆಯಿತು. ಅಲ್ಲಿಂದ ಇಲ್ಲಿವರೆಗೂ ಒಂದು ಸರಿನೂ ಅವರು ಕುಡಿಯೋದಕ್ಕೆ ಹೋಗಿಲ್ಲ. ಮತ್ತು ಪಕ್ಕದಲ್ಲಿ ಯಾರೋ ಕುಡಿತಾ ಇದ್ರೂ ಕೂಡ ಕುಡಿಯೋದು ಕಡೆ ಗಮನ ಕೊಟ್ಟಿಲ್ಲ ಅವರು. ಎಲ್ಲಿ ಅಂತ ಅವ್ರ ಹತ್ರನೇ ಅಮೌಂಟ್ ಇದೆ, ಒಂದು ಆದರೂ ಕೂಡ ಒಂದು ಸತಿನೂ ಹೋಗಿಲ್ಲ. ಇದೊಂದು ತಾಯಿ ಸತ್ಯ ಅಂತ ಹೇಳ್ಬೋದು. ಇಲ್ಲಿ ಬಂದಮೇಲೆ ಅದೊಂದು ಒಳ್ಳೆಯದಾಗಿದೆ ನಮಗೆ, ಸಿಕ್ಕಾಪಟ್ಟೆ ಒಳ್ಳೆಯದಾಗಿದೆ. ಕಂಪ್ಲೀಟ್ ಕುಡಿಯೋದು ಬಿಟ್ಟಿದ್ದಾರೆ. ಅಲ್ಲೇ ಇದ್ದಾರೆ ನೋಡಿ ಅವರೇ.